ವೀಕ್ಷಕರೇ, ಇವತ್ತಿನ ದಿನ ನಿಮಗೆ ಕೇವಲ ಬಾಳೆಹಣ್ಣಿನಿಂದ ಬಾಳೆಹಣ್ಣಿನಿಂದ ನೀವು ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಕೋಬೋದು. ನಿಮ್ಮಂತೆ ಕೈ ಹಿಡಿತದಲ್ಲಿ ಅವರು ಬರೋ ರೀತಿಯಲ್ಲಿ ತಂತ್ರ ಮಾಡ್ಕೋಬೋದು ವೀಕ್ಷಕರೇ. ಆಯ್ತಾ? ಏನಪ್ಪ ಬರೀ ಬಾಳೆಹಣ್ಣಿನಿಂದ ವಶೀಕರಣ ಆಗುತ್ತಾ? ನಿಮಗೆ ಏನಾದರೂ ಡೌಟ್ ಇದ್ರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ. ಆಯ್ತಾ? ನಿಮ್ಮ ಪ್ರೀತಿ ಏನಾದರೂ ಅವ್ರು ಒಪ್ಕೊಂತ ಇಲ್ಲ, ನೀವು ಹೋಗಿ ಪ್ರಪೋಸ್ ಮಾಡಿರ್ತೀರಾ, ಆದರೆ ಅವರು ನಿಮ್ಮ ಪ್ರೀತಿಗೆ ರಿಜೆಕ್ಟ್ ಮಾಡಿರ್ತಾರೆ. ಆ ಒಂದು ಸಮಯದಲ್ಲಿ ಮತ್ತೆ ನೀವು ಹೋಗಿ ಪ್ರಪೋಸ್ ಮಾಡೋ ಅವಶ್ಯಕತೆ ಇಲ್ಲ, ಅವರಾಗೆ ಅವರೇ ಬಂದು ನಿಮಗೆ ಪ್ರಪೋಸ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ಒಂದು ತಂತ್ರ ಹಾಗೆ ಇರುತ್ತದೆ ವೀಕ್ಷಕರೇ. ಆಯ್ತಾ? ಮತ್ತೆ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ, ಕಿರಿಕಿರಿ, ಮನಸ್ತಾಪ, ಜಗಳ, ನೆಮ್ಮದಿ ಇಲ್ಲ, ಒಂದು ಮಿಸ್ಸಸ್ ಕಡೆಯಿಂದ ನೆಮ್ಮದಿ ಇಲ್ಲ, ಒಂದು ಯಜಮಾನರ ಕಡೆ ನೆಮ್ಮದಿ ನೆಮ್ಮದಿ ಇಲ್ಲ, ತುಂಬಾ ಜಗಳ ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ, ನಮ್ಮ ಮಾತು ಕೇಳ್ತಾ ಇಲ್ಲ, ಯಜಮಾನರು ಮೊದಲಿನ ತರ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇಲ್ಲ, ಈ ರೀತಿಯಲ್ಲಿ ಹಲವು ಸಮಸ್ಯೆಗಳು ನಿಮ್ಗೆ ಏನಾದ್ರು ಕಾಡ್ತಾ ಇದ್ರೆ ಈ ತಂತ್ರವನ್ನು ಮಾಡಿ. ಸುಲಭವಾಗಿ ಅವರು ನಿಮ್ಮ ಮಾತು ಕೇಳ್ತಾರೆ, ನಿಮ್ಮ ಕೈ ಹಿಡಿತದಲ್ಲೇ ಬರ್ತಾರೆ ವೀಕ್ಷಕರೇ. ಆಯ್ತಾ? ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕನ್ ಅನ್ನು ಒತ್ತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಸು ಅತಿ ಸುಲಭವಾಗಿ ಮಾಡ್ಬೋದು ವೀಕ್ಷಕರೇ. ಆಯ್ತಾ? ನೋಡಿ, ಕೇವಲ ಎರಡು ಬಾಳೆಹಣ್ಣಿನಿಂದ ಅತಿ ಸುಲಭವಾಗಿ ಮಾಡ್ಬೋದು. ಆಯ್ತಾ ವೀಕ್ಷಕರೇ? ನೋಡಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮನೆಯಲ್ಲಿ ಯಾರು ಇಲ್ಲದೇ ಇರೋ ಸಮಯದಲ್ಲಿ ರಾತ್ರಿ ಮಾಡಬೇಕಾಗುತ್ತೆ. ಆಯ್ತಾ ವೀಕ್ಷಕರೇ? ರಾತ್ರಿ ನೀವು ಊಟ ಮಾಡಿಬಿಟ್ಟು ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಆಯ್ತಾ? ನೋಡಿ ವೀಕ್ಷಕರೇ, ಮೊದಲಿಗೆ ಆಯ್ತಾ ವೀಕ್ಷಕರೇ, ನೋಡಿ ಮೊದಲಿಗೆ ಇಲ್ಲಿ ನಿಮ್ಮ ಹೆಸರು ಬರೀರಿ. ಆಯ್ತಾ ವೀಕ್ಷಕರೇ? ನಾನು ಎಕ್ಸಾಂಪಲ್ ಆಗಿ ರಮೇಶ್ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ರಮೇಶ್. ಇಲ್ಲಿ ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ, ಆಯ್ತಾ ವೀಕ್ಷಕರೇ, ಯಾವ ಒಂದು ಸ್ತ್ರೀನ ಇಷ್ಟಪಟ್ಟಿದ್ದೀರಾ ಅವರ ಹೆಸರನ್ನು ನೀವು ಬರೀಬೇಕು. ಆಯ್ತಾ? ನಾನು ಎಕ್ಸಾಂಪಲ್ ಆಗಿ ಭವ್ಯ, ನೋಡಿ ವೀಕ್ಷಕರೇ, ಭವ್ಯ ಅಂತ ಬರೀತಾ ಇದ್ದೇನೆ. ಆಯ್ತಾ? ಇಲ್ಲಿ ಪ್ಲಸ್ ಚಿಹ್ನೆ ಹಾಕಿ ವೀಕ್ಷಕರೇ, ನಿಮ್ಮ ಹೆಸರು ಬರೆದಿರ್ತೀರಲ್ಲ, ಇಲ್ಲಿ ಪ್ಲಸ್ ಚಿಹ್ನೆ ಹಾಕಿ ಕೆಳಭಾಗದಲ್ಲಿ ಸ್ವಸ್ತಿಕ್ ಮಾರ್ಕ್, ಅಂದ್ರೆ ಹುಡುಗಿ ಹೆಸರು ಬರೆದಿರ್ತೀರಲ್ಲ, ಅಲ್ಲಿ ಒಂದು ಸ್ವಸ್ತಿಕ್ ಮಾರ್ಕ್ ಅನ್ನು ಹಾಕಿ. ಆಯ್ತಾ ವೀಕ್ಷಕರೇ? ಇದನ್ನು ಹಾಕಿದ ನಂತರ ವೀಕ್ಷಕರೇ ನೀವು, ಆಯ್ತಾ ವೀಕ್ಷಕರೇ, ನೀವು ಊಟ ಮಾಡಿ, ಆಯ್ತಾ, ಊಟ ಮಾಡಿದ ನಂತರ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಆಯ್ತಾ ವೀಕ್ಷಕರೇ? ಈ ರೀತಿಯಲ್ಲಿ ಮಾಡಿದ ನಂತರ ವೀಕ್ಷಕರೇ ಒಂದು ಮಂತ್ರ, ಆಯ್ತಾ ವೀಕ್ಷಕರೇ, ಅದು ಯಾವ ಮಂತ್ರ ಅಂತ ಹೇಳಿದ್ರೆ ಶ್ರೀ ಧನರೂಪಿಣಿ ವಜ್ರರಾಣಿ ಕುರು ಕುರು ಘಟ್ ಘಟ್ ಸ್ವಾಹ. ಆಯ್ತಾ ವೀಕ್ಷಕರೇ, ಈ ಒಂದು ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಬೇಕು. ಆಯ್ತಾ ವೀಕ್ಷಕರೇ, ರಾತ್ರಿ ಮಲಗೋ ಟೈಮ್ನಲ್ಲಿ ಈ ಒಂದು ವಿಧಾನವನ್ನು ಮಾಡೋ ಸಮಯದಲ್ಲಿ ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಬೇಕು. ಆಯ್ತಾ ವೀಕ್ಷಕರೇ, ಹನ್ನೊಂದು ಬಾರಿ ನೀವು ಹೇಳಿದ ನಂತರ ವೀಕ್ಷಕರೇ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ರಾತ್ರಿ ಮಲಗೋ ಜಾಗದಲ್ಲಿ ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಇದನ್ನು ಮಲಗಿ. ಆಯ್ತಾ ವೀಕ್ಷಕರೇ, ಮಲಗ ಆದ ನಂತರ ಆಯ್ತಾ ವೀಕ್ಷಕರೇ, ಮಲಗಿ ಬೆಳಗ್ಗೆ ಹೇಳ್ತಿರಲ್ಲ ವೀಕ್ಷಕರೇ, ಅದು ಬೆಳಗ್ಗೆ ಎದ್ದಿದ ತಕ್ಷಣ ವೀಕ್ಷಕರೇ ನೀವು ಸ್ನಾನ ಮಾಡಿಬಿಟ್ಟು ನಿಮ್ಮ ಹೆಸರಿನಲ್ಲಿ ಏನು ಬರ್ದಿರ್ತೀರಾ ಇದು, ಆಯ್ತಾ ವೀಕ್ಷಕರೇ, ಆ ನಿಮ್ಮ ಹೆಸರಿನಲ್ಲಿ ನೀವು ಏನು ಬರ್ದಿರ್ತೀರಾ ಇದನ್ನ ನೀವು ತಿನ್ನಬೇಕಾಗುತ್ತೆ. ಆಯ್ತಾ ವೀಕ್ಷಕರೇ, ಇದು ಭವ್ಯ ಅಂತ ಬರ್ದಿರ್ತಾರಲ್ಲ ವೀಕ್ಷಕರೇ, ಇದನ್ನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಹಸುಗೆ ತಿನ್ನಿಸ್ಬೇಕು ವೀಕ್ಷಕರೇ. ಆಯ್ತಾ, ಬೆಳಗಿನ ಜಾವ ಎದ್ದಿದ ತಕ್ಷಣನೇ ಸ್ನಾನ ಮಾಡಿಬಿಟ್ಟು ಹಾಳು ಹೊಟ್ಟೆಯಲ್ಲಿ, ಅಂದರೆ ನೀವು ನಾಷ್ಟ ಗೀಷ್ಟ ಏನು ಮಾಡಬಾರ್ದು ವೀಕ್ಷಕರೇ. ಅದು ಸ್ನಾನ ಮಾಡಿದ ನಂತರ ವೀಕ್ಷಕರೇ ಇದು ನೀವು ತಿನ್ನಬೇಕು, ಇದು ನಿಮ್ಮ ಹುಡುಗಿಗೆ ತಿನ್ ಸಾರಿ ವೀಕ್ಷಕರೇ, ಇದು ಹಸುಗೆ ತಿನ್ನಿಸ್ಬೇಕಾಗುತ್ತೆ ವೀಕ್ಷಕರೇ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಇದು ನೀವು ತಿನ್ನಬೇಕು, ಇದು ಮತ್ತೆ ಹಸುಗೆ ತಿನ್ನಿಸ್ಬೇಕಾಗುತ್ತೆ ವೀಕ್ಷಕರೇ. ಆಯ್ತಾ, ಈ ರೀತಿ ಮಾಡಿದ ತಕ್ಷಣ ವೀಕ್ಷಕರೇ ಅವತ್ತಿನ ದಿನ ನಿಮಗೆ ರಿಸಲ್ಟ್ ಸಿಗುತ್ತೆ ಖಂಡಿತವಾಗಿ ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರಿಂದ ರಿಸಲ್ಟ್ ಬಂದೇ ಬರುತ್ತೆ. ಅವರಾಗಿ ಅವರು ನಿಮಗೆ ನಿಮ್ಮ ಹತ್ರ ಬಂದೇ ಬರ್ತಾರೆ ವೀಕ್ಷಕರೇ. ಆಯ್ತಾ, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಕರೇ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ ವೀಕ್ಷಕರೇ. ಆಯ್ತಾ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.